Jamun mummy.
Hi friends, welcome back to my YouTube channel. So ನಿನ್ನೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು ಉಳಿದಿರೋಂಥ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ಅಕ್ಕಿ ರೊಟ್ಟಿ ಮತ್ತು ಉಪ್ಸಾರು ಖಾರನ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಸಾರು ಖಾರ ಹೇಗೆ ಮಾಡೋದು ಅಂದ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಸೊ ಇಲ್ಲಿ ನಾನು ಒಂದು ಜಾರ್ಗೆ ಬೆಳ್ಳುಳ್ಳಿ, ಜೀರಿಗೆ, ಮೆಂತೆಕಾಳು ಮತ್ತು ಮೆಣಸುಕಾಳನ್ನ ಹಾಕ್ಕೊಂಡು, ಹುರಿದಿಟ್ಕೊಂಡಿರೋಂಥ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ರುಬ್ಬಿಟ್ಕೊತಾ ಇದ್ದೀನಿ. ಸೊ ಖಾರ ರೆಡಿ ಆಗಿದೆ. ಇವಾಗ ಇವಾಗ ನಾನು ಅಕ್ಕಿ ರೊಟ್ಟಿ ಮಾ ಹೇಗೆ ಮಾಡ್ಕೊತೀನಿ ನಾನು ಅಂತ ತೋರಿಸ್ತೀನಿ. ಯಾಕೆಂದರೆ ನಾನು ತುಂಬ ಮಿಸ್ಟೇಕ್ಸ್ ಮಾಡ್ತಿದ್ದೆ ಮುಂಚೆ. ಅಕ್ಕಿ ರೊಟ್ಟಿ ನನಗೆ ನನಗೆ ತುಂಬ ಫೇವ್ರೇಟ್ ಅಕ್ಕಿ ರೊಟ್ಟಿ ಅಂದರೆ. ಮುಂಚೆ ಎಲ್ಲ ಅಕ್ಕಿ ರೊಟ್ಟಿ ಮಾಡೋವಾಗ ನಾನು ಏನು ಮಾಡ್ತಿದ್ದೆ, ಒಂದೇ ಸರ್ತಿ ನೀರು ಹಾಕ್ಬಿಟ್ಟು ತೆಳುವಾಗಿ ಕಲಿಸ್ಕೊಂಡು ಹಾಕ್ ಹಾಕ್ತಿದ್ದೆ. ಅವಾಗ ಬರ್ತಾನೆ ಇರಲಿಲ್ಲ ರೊಟ್ಟಿ. ಒಂದು ಹೆಂಚಿಗೆ ಅಂಟ್ಕೊಂಬಿಡೋದು, ಇಲ್ಲ ಅಂದರೆ ಹರಿದೋಗ್ಬಿಡೋದು, ಸರಿಯಾಗಿ ಬರ್ತಾನೆ ಇರಲಿಲ್ಲ ರೊಟ್ಟಿ. ಸೊ ನನಗೆ ಗೊತ್ತಿರಲಿಲ್ಲ. ಮೊದಲು ನಾವು ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೊಂಡು ಅದಾದಮೇಲೆ ನಮಗೆ ಎಷ್ಟು ತೆಳುವಾಗಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ತೆಳು ಮಾಡಿಕೊಂಡು ರೊಟ್ಟಿ ಹಾಕಿದಾಗ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ನಾನೇನು ಮಾಡ್ತಿದ್ದೆ ಮುಂಚೆ, ಒಂದೇ ಸರ್ತಿ ನೀರು ಹಾಕ್ಕೊಂಡು ಹಾಕೋಕ್ಕೋದ್ರೆ ಅದು ಫುಲ್ ಹರಿದೋಗ್ಬಿಡ್ತಿತ್ತು ಅಥವಾ ಹೆಂಚಿಗೆ ಅಂಟ್ಕೊಂಡ್ಬಿಡ್ತಿತ್ತು. ನನ್ಗೆ ತುಂಬಾ ಬೇಜಾರಾಗ್ತಾಯಿತ್ತು. ಸೊ ಆಮೇಲೆ ನನಗೆ ಗೊತ್ತಾಯಿತು, ಫಸ್ಟು ಹಿಟ್ಟನ್ನ ಈ ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಂಡು ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿ ಕಲಸಿ ರೊಟ್ಟಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಂತ ಆಮೇಲೆ ಗೊತ್ತಾಯಿತು ನನಗೆ. ಸೊ ಇವಾಗ ನನಗೆ ಯಾವಾಗ ರೊಟ್ಟಿ ತಿನ್ನಬೇಕು ಅನಿಸುತ್ತೋ ಆವಾಗ ಪಟ್ಟಂತ ಹಾಕ್ಕೊಂಡ್ಬಿಡ್ತೀನಿ, ಅಷ್ಟಿಷ್ಟ ಆಗುತ್ತೆ. ಸೊ ಸ್ವಲ್ಪನೇ ನಾನು ಹಿಟ್ಟನ್ನ ತೆಳುವಾಗಿ ಕಲಿಸ್ಕೊಂಡ್ಬಿಟ್ಟೆ ಅಂತ ಅನ್ನಿಸ್ತಾ ಇದೆ. ಸೊ ಕೈಯಲ್ಲಿ ಸ್ವಲ್ಪ ತುಂಬ ತೆಳು ಅಂತ ಅನ್ನಿಸ್ತು. ಸೊ ಅದಕ್ಕೆ ನೆಕ್ಸ್ಟ್ ಟೈಮ್ ನಾನು ಸೌಟಲ್ಲೇ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಸೌಟಲ್ಲಿ ಹಾಕ್ತಾಯಿದ್ದೀನಿ. ಸೊ ನಮ್ಮ ಶ್ರೇಯ ಏನು ಮಾಡ್ತಾ ಇದ್ದಾಳೆ ಅಂದರೆ, ಜಾಮೂನ್ ಪ್ಯಾಕೆಟ್ ನೋಡಿಬಿಟ್ಟಿದ್ದಾಳೆ. ನನಗೆ ಜಾಮೂನ್ ಮಾಡಿಕೊಡು ಮಾಡಿಕೊಡು ಅಂತ ಪಾಪ ಬೆಳಿಗ್ಗೆಯಿಂದನೇ ಅಳ್ತಾ ಇದ್ದಾಳೆ ಅವಳು. ನನಗೆ ಮಾಡೋದಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ಜಾಮೂನ್ ಮಾಡೋಕ್ಕೆ ಕೂತ್ಕೊಂಡ್ರೆ ನಾನು ಅವಳು ನನ್ನ ಪಕ್ಕನೇ ಕೂತಿರ್ತಾಳೆ. ಅದನ್ನು ಜಾಮೂನ್ನ ಬಂದು ಎಣ್ಣೆನಲ್ಲಿ ಕರಿಬೇಕಾಗುತ್ತೆ. ಸೊ ಒಂದು ಎಣ್ಣೆಯಲ್ಲಿ ಅವಳು ಪಕ್ಕದಲ್ಲೇ ಕೂತ್ಕೊಂಡು ಒಳಗಡೆ ಏನಾದರೂ ಎಸೆಯೋದು, ಕೈಗೆ ಸಿಕ್ಕಿದ್ದೆಲ್ಲ ಎಣ್ಣೆ ಒಳಗೆ ಹಾಕ್ಬಿಡೋದು, ಈ ರೀತಿ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ರಾತ್ರಿ ಮಾಡಿಟ್ಟರೆ ಜಾಮೂನು ಕೂಡ ನಾ ಬೆಳಿಗ್ಗೆವರೆಗೂ ಚೆನ್ನಾಗಿ ಸಿರಪ್ಪೆಲ್ಲ ಹೀರ್ಕೊಂಡು ತುಂಬ ಟೇಸ್ಟಿಯಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಅದಕ್ಕೆ ರಾತ್ರಿ ಮಾಡೋಣ ಅಂದ್ಬಿಟ್ಟು ನಾನು ಸುಮ್ಮನಿದ್ದೀನಿ. ಸೊ ಆದರೆ ಅವಳು ಕೇಳ್ತಾ ಇಲ್ಲ, ನೋಡಬೇಕು.
Ita. Jamun.
ಏನು ಬೇಕು ನಿನಗೆ?
Jamun.
Jamun mummy. Mummy. Bagus mummy. Baby.
ತಿನ್ನು ರೊಟ್ಟಿ ಒಂದು ತುತ್ತು ತಿನ್ನು. ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಅಕ್ಕಿ ರೊಟ್ಟಿ ಮತ್ತು ಉಪ್ಸಾರು ಖಾರ ಮಾಡ್ಕೊಂಡಿದ್ದೀನಿ. ಉಪ್ಸಾರು ಖಾರ ತುಂಬ ಖಾರ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಸೊ ಇವಾಗ ಮಧ್ಯಾಹ್ನ ಊಟನ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ಅಕ್ಕಿ ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಅಂಗಡಿ ಫ್ಲಿಪ್ಕಾರ್ಟ್ ಗ್ರಾಸರಿಯಿಂದ ನಾನು ಹಿಟ್ಟು ತರಿಸಿದ್ದು, ಹೇಗೆ ಬರುತ್ತೋ ಏನೋ ಅಂತ ನನಗೆ ಡೌಟ್ ಇತ್ತು, ಬಟ್ ತುಂಬ ಚೆನ್ನಾಗಿ ಬಂದಿದೆ ಅಕ್ಕಿ ರೊಟ್ಟಿ ಮಾತ್ರ. ಸೊ ಇವಾಗ ನಾನು ಊಟ ಮುಗಿಸ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಊಟ ಎಲ್ಲ ಮುಗೀತು, ಈವ್ನಿಂಗು ಆಗಿದೆ, ಸಂಜೆ ಆಗಿದೆ ಈಗ. ಸೊ ಸ್ವಲ್ಪ ಮಾವಿನ ಹಣ್ಣು ತಿನ್ನೋಣ ಅಂದ್ಬಿಟ್ಟು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಶ್ರೇಯಾ ಬೆಳಗ್ಗೆಯಿಂದ ಸುಮಾರು ಒಂದು ನಾ ಮೂರರಿಂದ ನಾಲ್ಕು ಹಣ್ಣು ತಿಂದಿದ್ದಾಳೆ. ಸೊ ಈಗಲೂ ಕೂಡ ಮ್ಯಾಂಗೋ ಅಂದರೆ ಸಾಕು, ಅವಳು ಊಟ ತಿಂಡಿ ಎಲ್ಲ ಬಿಟ್ಟು ಬರೀ ಮಾವಿನ ಹಣ್ಣು ತಿನ್ಕೊಂಡೇ ಕೂತ್ಕೊಂಡ್ಬಿಟ್ಟಿರ್ತಾಳೆ. ಸೊ ಅದಕ್ಕೆ ತಿನ್ನಲಿ ಅಂದ್ಬಿಟ್ಟು ಕೊಟ್ಟಿದ್ದೀನಿ, ಖಾಲಿ ಆಗೋವರೆಗೂ ತಿನ್ನಲಿ ಎಷ್ಟಾದರೂ ಅಂತ. ಸೊ ಫ್ರೆಂಡ್ಸ್, ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ, ಹೊರಗಡೆ ಹೊರಟಿದ್ದೀವಿ. ಯಾಕೆ ಅಂದರೆ ನಂದು ಸ್ವಲ್ಪ ತಾಳಿ design ಬೇರೆ ತೊಗೊಂಬಂದಿದ್ದೆ ಮುಂಚೆ. ಸೊ ಅದು ನಾ ಎಕ್ಸ್ಚೇಂಜ್ ಮಾಡಿಕೊಂಡು ಬೇರೆ ತರೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆಂದರೆ ಆ design ಯಾರೂ ಕೂಡ ಇಷ್ಟಪಡ್ತಾ ಇಲ್ಲ, ಚೆನ್ನಾಗಿಲ್ಲ. ಸೊ ಒಂಥರ ರೋಲ್ಡ್ ಗೋಲ್ಡ್ ಥರ ಕಾಣಿಸ್ತಾ ಇದೆ, ಗೋಲ್ಡ್ ಅಂತ ಅನ್ನಿಸ್ತಾ ಇಲ್ಲ. ಬೇರೆ ಡಿಸೈನ್ಸ್ ಇರಲಿಲ್ವ ಅಲ್ಲಿ, ನೋಡಬೇಕಿತ್ತು, ಚೆನ್ನಾಗಿ ಚೆನ್ನಾಗಿರೋ design ತೊಗೋಬೇಕಿತ್ತು ಅಂತ ತುಂಬ ಜನ ಹಂಗೆ ಹೇಳ್ತಾಯಿದ್ರು. ಸೊ ಅದಕ್ಕೆ ನನಗೂ ಕೂಡ ಮನಸ್ಸಾಗಲಿಲ್ಲ, ಬೇಡ ಚೇಂಜ್ ಮಾಡಿಕೊಂಡೇ ಬಂದುಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ನಾನು ಈ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ವ, ಈ ಡಿಸೈನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈ ಅಂಗಡೀಲಿ ಅಷ್ಟು ಡಿಸೈನ್ಸ್ ಯಾವುದೂ ಇಲ್ಲ. ಸೊ ಇರೋ ಡಿಸೈನಲ್ಲೇ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಇದು ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರ ಅಂಗಡಿ. ಸೊ ಇಲ್ಲೇ ಬಂದು ತೊಗೊಂಡಿರೋದ್ರಿಂದ ಸೊ ಅಲ್ಲಿರೋದ್ರಲ್ಲೇ ಯಾವ್ದಾರು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಸೊ ಇದ್ರ ಅದರಲ್ಲಿ ಅಲ್ಲಿರೋದ್ರಕ್ಕಿಂತ ಇದು ಸ್ವಲ್ಪ ಬೆಟರ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದನ್ನೇ ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಬೆಳ್ಳಿ ಉಂಗುರ ಕೂಡ ನೋಡ್ತಾ ಇದ್ದೆ, ತುಂಬಾ ಒಳ್ಳೊಳ್ಳೆ ಡಿಸೈನ್ಸ್ ತುಂಬಾ ಚೆನ್ನಾಗಿತ್ತು. ಬಟ್ ನಾನೇನು ನಾನೇನು ತೊಗೊಳೋದಕ್ಕೆ ಹೋಗಲಿಲ್ಲ. ಬೆಳ್ಳಿ ಉಂಗುರ ಏನಾಗುತ್ತೆ ಅಂದರೆ ತೊಗೊಳ್ಳುವಾಗ ತುಂಬಾ ಶೈನಿಂಗಾಗಿ ಚೆನ್ನಾಗಿರುತ್ತೆ. ಯೂಸ್ ಮಾಡ್ತಾ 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 ಏನಾಗ್ಬಿಡುತ್ತೆ, ಫುಲ್ಲು ಬ್ಲ್ಯಾಕ್ ಆಗೋಗುತ್ತೆ. ಆ್ಯಂಡ್ ಇದರಲ್ಲಿ ಇರೋದೆಲ್ಲ ಸ್ಟೋನ್ಸು. ನಾವು ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಆ ಸೋ ಸ್ಟೋನ್ ಸಂಧಿ ಎಲ್ಲ ಗಲೀಜು ಕೂತ್ಕೊಂಡ್ಬಿಡೋದು. ಆಮೇಲೆ ಫುಲ್ಲು ಆ ಉಂಗುರ ನೋಡೋದಕ್ಕೆ ಫುಲ್ಲು ಗಲೀಜಾಗಿ ಕಾಣ್ಬಿಡುತ್ತೆ. ಸೊ ಅದಕ್ಕೆ ಬೇಡ, ನಾನು ಸುಮ್ಮನೆ ನೋಡ್ತಾ ಇದ್ದೆ ಡಿಸೈನ್ಸ್ ಎಲ್ಲ ಹೇಗಿದೆ ಅಂದ್ಬಿಟ್ಟು. ಸೊ ಅಲ್ಲಿ ಒಂದು ಉಂಗುರ ನೋಡಿದೆ, ಅದು ಜಸ್ಟ್ ಮುಟ್ಟಿದ್ರೆ ಸಾಕು ತಿರುಗುತ್ತೆ, ಏನೇನೋ design ಥರ ಬಂದಿದೆ, ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ತಾಳಿ ಎಲ್ಲ ಮಾ ತೊಗೊಂಡು ಅಲ್ಲಿ ಸ್ವಲ್ಪ ನಾನು ಫ್ರಿಜ್ ಕವರ್ ತೊಗೊಳ್ಬೇಕಿತ್ತು. ಸೊ ಅದಕ್ಕೆ ಫ್ರಿಜ್ ಕವರ್ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸೊ ಇಲ್ಲೆಲ್ಲ ಕರ್ಟನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಮನೆ ಕರ್ಟನ್ಸ್ ಎಲ್ಲ ನಾನು ಇಲ್ಲೇ ತೊಗೊಂಡಿದ್ದು. ಹೋಲ್ಸೇಲ್ ರೇಟಲ್ಲಿ ತುಂಬ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಐಟಮ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಸೊ ಅದನ್ನ ಅದನ್ನು ಕೂಡ ತಗೊಂಡು ಈಗ ಮನೆಗೆ ಹೊರಟಿದ್ದೀವಿ.
ಸೊ ಫ್ರೆಂಡ್ಸ್, ಹೊರಗಡೆಯಿಂದ ಬಂದ್ವಿ. ಆವಾಗಲೇ ಬಂದು ಊಟ ಎಲ್ಲ ಮಾಡಿ ಇವಾಗ jamun ಮಾಡೋಣ ಅಂತ ಬಂದಿದ್ದೀನಿ. ಸೊ ರಾತ್ರಿ ಆಲ್ರೆಡಿ ಹತ್ತು ಗಂಟೆ ಆಗೋಗಿದೆ. ಅಲ್ಲಿಂದ ಬಂದು ನಂಗೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಮಧ್ಯಾಹ್ನ ನಮ್ಮ ಶ್ರೇಯ ಮಲಗಿರಲಿಲ್ಲ, ಬಂದಿದ ತಕ್ಷಣ ಮಲ್ಕೊಂಬಿಟ್ಲವಳು. ಸೊ ಹೊರಗಡೆ ಹೋಗಿರೋ ಕಾರಣ ಬಂದು ನಾನು ತಾಳಿ ಮುಂಚೆ ಸ್ವಲ್ಪ ಬೇರೆ ಡಿಸೈನ್ ಇತ್ತು, ನಂಗೆ ಅದು ಇಷ್ಟಪಟ್ಟೆ ತಗೊಂಡಿದ್ದೆ. ಬಟ್ ಎಲ್ಲರೂ ಅದು ಯಾಕೋ ಗೋಲ್ಡ್ ಅಂತ ಅನ್ನಿಸ್ತಾ ಇಲ್ಲ, design ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಅಂದರು. ಅದಾದಮೇಲೆ ನನಗೂ ಕೂಡ ಅದ್ರ ಮೇಲೆ ಮನಸ್ಸು ಹೊಂಟೋಯ್ತು. ಸೊ ಅದನ್ನು ಎಕ್ಸ್ಚೇಂಜ್ ಮಾಡಿಕೊಂಡು ಈ ಡಿಸೈನ್ನ ತೊಗೊಂಬಂದಿದ್ದೀನಿ, ಲಕ್ಷ್ಮಿ design. ಸೊ ತುಂಬ ಚೆನ್ನಾಗಿ ಕಾಣಿಸ್ತು ಅಲ್ಲಿ. ಸೊ ಅದಕ್ಕೆ ಈ ಡಿಸೈನ್ನ ತೊಗೊಂಬಂದಿದ್ದೀನಿ ಡೈಲಿ ಯೂಸ್ಗೆ ಅಂದ್ಬಿಟ್ಟು. ಸೊ ಡೈಲಿ ನಾನು ಗೋಲ್ಡ್ ಸರ ಹಾಕ್ಕೊಂಡು ಹಾಕ್ಕೊಂಡು ನನಗೆ ಬೇಡ, ಡೈಲಿ ಯೂಸ್ಗೆ ಬೇರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ. design ಹೇಗಿದೆ. ಸೊ ಅದಾದಮೇಲೆ ನಾನು ಫ್ರಿಜ್ಗೆ ಒಂದು ಕವರ್ ಬೇಕಾಯಿತು. ಮೇಲ್ಗಡೆ ಎಲ್ಲ ತುಂಬ ಧೂಳು ಕೂತ್ಕೊಂಡು ಕ್ಲೀನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ನನಗೆ. ಸೊ ತುಂಬ ದಿನದಿಂದ ತೊಗೊಂಡು ಬರ್ಬೇಕು ತೊಗೊಂಡು ಬರ್ಬೇಕಂತ ಅಂದ್ಕೊತಿದ್ದೆ, ತೊಗೊಂಬರೋದಕ್ಕಾಗಿರಲಿಲ್ಲ. ಸೊ ಇವತ್ತು ತೊಗೊಂಬಂದಿದ್ದೀನಿ. ಈ ಕಲರ್ ನಾನು ಇದೇ ಕಲರ್ ಗ್ರೇನಲ್ಲೇ ತೊಗೊಂಬರೋಣ ಅಂತ ಅಂದ್ಕೊಂಡೆ, ಬಟ್ ಈ design ಮತ್ತು ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನೇ ತೊಗೊಂಡು ಬಂದೆ. ಸೊ ಇವಾಗ jamun ಮಾಡಬೇಕು. ಪಾಪ ನಮ್ಮ ಶ್ರೇಯ ತುಂಬ ಮಧ್ಯಾಹ್ನ ಎಷ್ಟು ಕೇಳ್ಕೊತಾ ಇದ್ಲು, ಮಮ್ಮಿ jamun ಮಾಡು jamun ಮಾಡು ಅಂತ. ಆವಾಗ ಮಾಡಿದರೆ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ ಅವಳು ನನ್ನ ಹತ್ರ. ಅದನ್ನು ಎಣ್ಣೆನಲ್ಲೆಲ್ಲ ಕರಿಬೇಕು, ಆ ಟೈಮಲ್ಲಿ ಇಲ್ಲೇ ಕೂತ್ಕೊಂಡ್ಬಿಟ್ಟಿರ್ತಾಳೆ, ಏನಾದರೂ ಒಂದು ಕೈ ಆಡಿಸ್ತಾ ಇರ್ತಾಳೆ, ಎಣ್ಣೆ ಎಲ್ಲ ಮೈ ಮೇಲೆ ಹಾಕ್ಕೊಂಬಿಟ್ರೆ ಅನ್ನೋದು ಭಯ ನನಗೆ. ಅದಕ್ಕೆ ಈಗ ಅವಳು ಮಲಗಿದಾಳೆ ಅಲ್ವಾ, ರಾತ್ರಿ ಮಾಡಿದ್ರೆ ಬೆಳಗ್ಗೆವರೆಗೂ ಚೆನ್ನಾಗದು ಸಿರಪ್ ಎಲ್ಲ ಹೀರ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು ಇವಾಗ ಮಾಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ jamun ಮಾಡ್ತೀನಿ. Jamun ಮಾಡಿ ಮಲ್ಕೊಂಬಿಡೋದಷ್ಟೇ. ಫುಲ್ ಇವತ್ತು ಟಯರ್ಡ್ ಆಗಿದೆ. ಇವತ್ತು ಆಲ್ಮೋಸ್ಟ್ ಮನೇನ ಸ್ವಲ್ಪ ಅರ್ಧಕ್ಕರ್ಧ ಮನೇನ ಕ್ಲೀನ್ ಮಾಡಿಕೊಂಡೆ ನಾನು. ಸೊ ಸೊ ಇವಾಗ ಜಾಮೂನ್ಗೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಸೊ ಫ್ರೆಂಡ್ಸ್, ಇವಾಗ jamun ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಶುಗರ್ ಸಿರಪ್ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡು ಗ್ಲಾಸ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡು ಶುಗರ್ ಸಿರಪ್ ಮಾಡಿ ಎತ್ತಿಟ್ಬಿಡ್ತೀನಿ. ಸೊ ನಾನು ತೊಗೊಂಡಿರೋಂಥದ್ದು ಅರ್ಧ ಕೆ ಜಿ ಪ್ಯಾಕೆಟು jamun. So ಅದರಲ್ಲಿ ನಾನು ಅರ್ಧದಷ್ಟು ನಾನು ಜಾಮೂನ್ನ ಮಾಡ್ಕೊತೀನಿ ಇವಾಗ. ಸೊ ಫುಲ್ ಮಾಡೋದಕ್ಕೇನು ಹೋಗೋದಿಲ್ಲ, ಫುಲ್ ಮಾಡಿದ್ರೆ ತುಂಬ ಜಾಸ್ತಿ ಆಗುತ್ತೆ, ಅಷ್ಟು ತಿನ್ನೋದಿಲ್ಲ ಯಾರೂ. ಸೊ ಅದರಲ್ಲಿ ಅರ್ಧ ಮಾಡಿಕೊಂಡು ಇನ್ನು ಅರ್ಧ ಯಾವಾಗಲಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸೊ ಇವಾಗ ಪಾಕನ ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ನಾನು ಅದು ಪಾಕ ಎಲ್ಲ ರೆಡಿಯಾಗಿ ಸ್ವಲ್ಪ ಬಿಸಿ ಎಲ್ಲ ಕಡಿಮೆ ಆಗೋ ಆಗುವಷ್ಟರಲ್ಲಿ ನಾನು ಜಾಮೂನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಉಂಡೆ ಎಲ್ಲ ಕಟ್ಟಿ ಇಟ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ನಾನು ಈ ಪ್ಯಾಕೆಟಲ್ಲಿ ಅರ್ಧದಷ್ಟು ನಾನು ಹಿಟ್ಟನ್ನ ತಗೊಂಡು ಹಾಲಲ್ಲಿ ಕಲಿಸ್ತಾ ಇದ್ದೀನಿ ನಾನು. ಸೊ ನಾರ್ಮಲ್ ಅಂದರೆ ಫ್ರಿಜ್ಜ ಫ್ರಿಜ್ಜಿಂದ ತೆಗೆದು ಸ್ವಲ್ಪ ನಾರ್ಮಲ್ ಇರುವಂಥ ತಣ್ಣಗಿರುವಂಥ ಹಾಲು ಹಾಲು ಹಾಕ್ಕೊಂಡು ಕಲಸಿಟ್ಕೊತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಜಾಮೂನ್ ಅಂದರೆ ತುಂಬಾ ಇಷ್ಟ. ನನ್ನ ಹಸ್ಬೆಂಡ್ಗಾಗಿರ್ಬೋದು, ತುಂಬ ತುಂಬ ನಮಗಿಂತ ಜಾಸ್ತಿ ಇಷ್ಟಪಡೋದಂದರೆ ನಮ್ಮ ಶ್ರೇಯನೇ. ಅವಳು ತುಂಬಾ ಇಷ್ಟಪಡ್ತಾಳೆ ಜಾಮೂನು. ಸೊ ಜಾಮೂನು ಒಂದು ಇತ್ತು ಅಂದರೆ ಮೂರು ಟೈಮು ಬಟ್ಲು ಇಟ್ಕೊಂಡೇ ಕೂತಿರ್ತಾಳೆ, ಮಮ್ಮಿ ಜಾಮೂನ್ ಮಮ್ಮಿ ಜಾಮೂನ್ ಅಂತ ಅಂದ್ಕೊಂಡು. ಮುಂಚೆ ಎಲ್ಲ ತುಂಬಾ ಜಾಮೂನ್ ಮಾಡ್ತಾಯಿದ್ದೆ ನಾನು, ಹದಿನೈದು ದಿನಕ್ಕೊಂದು ಸಲ ಅಥವಾ ಎಂಟು ದಿನಕ್ಕೊಂದು ಸಲ ಈ ರೀತಿ ಜಾಮೂನ್ ಮಾಡಿ ಎತ್ತಿಟ್ಬಿಡ್ತಿದ್ದೆ. ಸೊ ಅವಾಗ ಏನಾಗ್ಬಿಡ್ತಿತ್ತು ಅಂದರೆ ಅವಳು ಜಾಸ್ತಿ ಜಾಮೂನ್ ತಿಂದು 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 ಮೈಯಲ್ಲೆಲ್ಲ ಸ್ವೀಟ್ ಜಾಸ್ತಿ ಆಗಿ ಮೈಯಲ್ಲೆಲ್ಲ ಸಣ್ಣ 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 ಗುಳ್ಳೆ ಬರೋದಕ್ಕೆ ಸ್ಟಾರ್ಟ್ ಆಗೋಯಿತು. ಸೊ ಆವಾಗಲಿಂದ ನಾನು ಸ್ವಲ್ಪ ಸ್ವೀಟನ್ನ ಕೊಡೋದು ಕಡಿಮೆ ಮಾಡಿದೆ. ಸೊ ಇವಾಗ ಆವಾಗ ಬಿಟ್ಟಿದ್ದು. ಸೊ ಇವಾಗ ಜಾಮೂನ್ನ ಮತ್ತೆ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಗ್ಯಾಪ್ ಕೊಟ್ಬಿಟ್ಟಿದ್ದೀನಿ ಜಾಮೂನ್. ಪಾಪ ಅವಳು ಅಡ್ವರ್ಟೈಸ್ ಬಂದಾಗೆಲ್ಲ ಮಮ್ಮಿ ಜಾಮೂನ್ ಜಾಮೂನ್ ನೋಡು ಮಮ್ಮಿ, ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಿದ್ಲು. ಸೊ ಇವಾಗ ಅದಕ್ಕೆ ತುಂಬ ದಿನ ಆಗಿದೆಯಲ್ಲ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸೊ ಜಾಮೂನ್ ಕೂಡ ರೆಡಿ ಆಗಿದೆ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you so much.